ಇಂದು ಮುಂಜಾನೆ ಬೀಸಿದ ಭಾರೀ ಸುಂಟರಗಾಳಿಗೆ ಕಾರ್ಕಳ ತಾಲೂಕಿನ ವಿವಿಧೆಡೆ ಅಪಾರ ಪ್ರಮಾಣದ ಹಾನಿ ಸಂಭವಿಸಿದೆ.
ಕಾರ್ಕಳದ ಬೈಪಾಸ್ ರಸ್ತೆಯ ಸರ್ವಜ್ಞ ವೃತ್ತದ ಬಳಿ ಇರುವ ಆಟೋ ರಿಕ್ಷಾ ನಿಲ್ದಾಣ ಪಕ್ಕದ ಅಪಾಯಕಾರಿ ಸ್ಥಿತಿಯಲ್ಲಿದ್ದ ಅಕೇಶಿಯಾ ಮರವನ್ನು ಮಂಗಳವಾರ ಅರಣ್ಯ ಇಲಾಖೆಯವರು ತೆರವುಗೊಳಿಸಿದರು. ಬೆಳಗ್ಗೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಸ್ಥಳಕ್ಕೆ ತೆರಳಿ ಸುರಕ್ಷತೆಯ ಕ್ರಮ ವಹಿಸಿ ಮರ ಕತ್ತರಿಸುವ ಕಾರ್ಯಾಚರಣೆಯನ್ನ ಆರಂಭಿಸಿದರು. ಹಗ್ಗ ಹಾಗೂ ಮರ ಕತ್ತರಿಸುವ ಮಿಷನ್ ಅನ್ನ ಬಳಸಿ ಮರವನ್ನ ತುಂಡು ತುಂಡಾಗಿ ಕತ್ತರಿಸಿ ಹಗ್ಗದ ಮೂಲಕ ಇಳಿಸಲಾಯಿತು. ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು, ಆಟೋ ರಿಕ್ಷಾ ನಿಲ್ದಾಣದ ಚಾಲಕರು ಉಪಸ್ಥಿತರಿದ್ದರು. ಆಟೋ ರಿಕ್ಷಾ ನಿಲ್ದಾಣದ ಹಿಂಬದಿ ನಿಂತಿದ್ದ ಮರವು ಯಾವಾಗ ಬೇಕಾದರೂ ಬಿದ್ದು ಅಪಾಯ ಉಂಟು ಮಾಡುವ ಸ್ಥಿತಿಯಲ್ಲಿತ್ತು. ಚಾಲಕರು ಮತ್ತು ಪ್ರಯಾಣಿಕರು ಪ್ರತಿದಿನವೂ ಆತಂಕದಲ್ಲಿಯೇ ಸಂಚರಿಸಬೇಕಿತ್ತು. ಇತ್ತೀಚೆಗೆ ಸುರಿದ ಭಾರೀ ಗಾಳಿ ಮಳೆಯ ಸಂದರ್ಭದಲ್ಲಿ ಆಟೋದವರು ಮರವು ಧರಾಶಾಹಿಯಾಗುವ ಭಯದಿಂದ ನಿಲ್ದಾಣದೊಳಗೆ ನಿಲ್ಲಲು ಹಿಂದೇಟು ಹಾಕ್ತಿದ್ರು. ಅಪಾಯದಲ್ಲಿರುವ ಮರದ ಕುರಿತು ಆಟೋ ರಿಕ್ಷಾ ಚಾಲಕರು ಹಲವಾರು ಬಾರಿ ಸಂಬಂಧಿಸಿದ ಇಲಾಖೆಯ ಗಮನಕ್ಕೆ ಕೂಡ ತಂದಿದ್ದರು. ಅಲ್ಲದೆ ಕರಾವಳಿ ನಾಡಿ ವೆಬ್ ಹಾಗೂ ಯೂಟ್ಯೂಬ್ ಚಾನೆಲ್ ಕೂಡ ಜನಹಿತ ದೃಷ್ಟಿಯಿಂದ ಈ ವಿಷಯವನ್ನ ಬಿತ್ತರಿಸಿತ್ತು. ಆಟೋ ರಿಕ್ಷಾ ಚಾಲಕರ ದೂರು, ಕರಾವಳಿ ನಾಡಿ ಧ್ವನಿಯ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ಈಗ ಮರವನ್ನ ತೆರವುಗೊಳಿಸಿದೆ. ಆಟೋ ಚಾಲಕರು, ಪ್ರಯಾಣಿಕರು ನಿಟ್ಟುಸಿರು ಬಿಡುವಂತಾಗಿದೆ. ಸ್ಪಂದಿಸಿದ ಇಲಾಖೆಗೆ ಆಟೋ ರಿಕ್ಷಾದ ಮಾಲಕರು, ನಾಗರಿಕರು ಕೃತಜ್ಞತೆಯನ್ನ ಹೇಳಿದ್ದಾರೆ.
ಸ್ಥಳೀಯ ಸುದ್ದಿಗಳಿಗಾಗಿ ನೀವು ನೋಡಿ ಕರಾವಳಿ ನಾಡಿ, ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.
ಕರಾವಳಿ ನಾಡಿ, ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.